ಸರ್ಕಾರದಿಂದ ಉಚಿತವಾಗಿ ಗ್ಯಾಸ್ ಸಿಲಿಂಡರ್ ಹಾಗೂ ಒಂದು ಸ್ಟವ್ ರೆಗ್ಯುಲೇಟರ್ ಅನ್ನ ಕೊಡ್ತಾ ಇದಾರೆ. ವರ್ಷಕ್ಕೆ ಹನ್ನೆರಡು ಗ್ಯಾಸ್ ಸಿಲಿಂಡರ್ ನಿಮ್ಗೆ ಕೊಡ್ತಾರೆ. ಸೊ ಆರ್ನೂರು ರೂಪಾಯಿಗೆ ಬರೋ ಸಿಲಿಂಡರ್ ನ ನೀವ್ ಯಾಕೆ ಬಿಡ್ತೀರಾ? ದಯವಿಟ್ಟು ಅಪ್ಲಿಕೇಶನ್ಸ್ ಅನ್ನ ಹಾಕಿ. ಈಗ ಆಲ್ರೆಡಿ ವೆಬ್ಸೈಟ್ ಲಿಂಕ್ ಓಪನ್ ಆಗಿದೆ. ನಿಮ್ಮ ಹತ್ತಿರದ ಗ್ಯಾಸ್ ಏಜೆನ್ಸಿಗೆ ಹೋಗ್ಬಿಟ್ಟೆ ಅಪ್ಲೈ ಮಾಡಿ. Aadhaar card, ration card, bank passbook xerox ಹಾಗೂ ಎರಡು ಪಾಸ್ಪೋರ್ಟ್ ಅಳತೆಯ ಫೋಟೋ ಬೇಕಾಗುತ್ತೆ. ನೀವು ಅಪ್ಲೈ ಮಾಡಿದ ಎರಡರಿಂದ ಮೂರು ತಿಂಗಳಿಗೆ ನಿಮಗೆ ಒಂದು ಕಾಲ್ ಬರುತ್ತೆ. ನಂತರ ನೀವು ಆ ಗ್ಯಾಸ್ ಸ್ಟವ್ ಅನ್ನ ತಗೋಬಹುದಾಗಿರುತ್ತೆ. ಸೊ ಇದಕ್ಕೆ ಬೇಕಾಗಿರೋ ಫಸ್ಟ್ ಎಲಿಜಿಬಿಲಿಟಿ ಅಂತಂದ್ರೆ, ನೀವು ಇಲ್ಲಿ ತನಕ ನಿಮ್ಮ ಹೆಸರಿನಿಂದ ಯಾವುದೇ ಗ್ಯಾಸ್ ಕನೆಕ್ಷನ್ ಅನ್ನ ಪಡೆದಿರಬಾರ್ದು, ಹೊಸದಾಗಿ ತಗೊಳ್ತಾ ಇರಬೇಕು. ಕೆಲವೊಬ್ರು ತಲೆಯಲ್ಲಿ ಕ್ವಶನ್ ಬಂದ್ಬಿಡುತ್ತೆ, ಈಗ ಆಲ್ರೆಡಿ ಇದೆ, ಅದನ್ನ ಕ್ಯಾನ್ಸಲ್ ಮಾಡ್ಬಿಟ್ಟು ನಮ್ಮನೆ ಹೆಣ್ಮಕ್ಳ ಹೆಸರಿನಿಂದ ತಗೋಬಹುದಾ ಅಂತ ಅಂದ್ರೆ ಬರೋದಿಲ್ಲ. ಯಾಕಂದ್ರೆ ಈಗ ನೀವು ಹೊಸದಾಗಿ ತಗೊಂಡು ಕ್ಯಾನ್ಸಲ್ ಮಾಡ್ಸಿರ್ತೀರಾ, ಆದ್ರೆ ಈ ಮಹಿಳೆ ಹೊಸದಾಗಿ ಉಜ್ವಲ ಯೋಜನೆಗೆ ಅಪ್ಲೈ ಮಾಡ್ಬೇಕು ಅಂತಂದ್ರೆ ರೇಷನ್ ಕಾರ್ಡ್ ಬೇಕು, ಆಧಾರ್ ಕಾರ್ಡ್ ಬೇಕು. ರೇಷನ್ ಕಾರ್ಡ್ ಕೊಟ್ಟಾಗ ರೇಷನ್ ಕಾರ್ಡ್ ಅಲ್ಲಿರೋ ಎಲ್ಲಾ ಸದಸ್ಯರ ಆಧಾರ್ ಕಾರ್ಡ್ ಬೇರೆ ಲಿಂಕ್ ಆಗ್ಬಿಟ್ಟಿರುತ್ತೆ. ಸೊ ಗೊತ್ತಾಗುತ್ತೆ ಇದು ಸೆಕೆಂಡ್ ಟೈಮ್ ಕನೆಕ್ಷನ್ ಇದೆ ಇವ್ರ ಹೆಸರಿನಿಂದ ಅಂತ. ಸೊ ಹಾಗಾಗಿ ಆತರ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ಈಗ ಸರ್ಕಾರ ಕೊಡ್ತಾ ಇರೋದು ಉಚಿತ ಆದ್ರೂ ಕೂಡ ತುಂಬಾ ಸ್ಟ್ರಿಕ್ಟ್ ವೆರಿಫಿಕೇಶನ್ಸ್ ಗಳು ನಡೀತಾ ಇರುತ್ತೆ. ಹಾಗಾಗಿ ಹೊಸದಾಗಿ ತಗೊಳ್ತಿದ್ವಿ, ನಮ್ಮ ಆಧಾರ್ ಕಾರ್ಡ್, ರೇಷನ್ ಕಾರ್ಡ್ ಎಲ್ಲಿ ಕೊಟ್ಟಿಲ್ಲ ಇಲ್ಲಿ ತನಕ, ಇದೇ ಮೊದಲ ಬಾರಿಗೆ ಅನ್ನೋರ್ಗೆ ಇದು ಒಳ್ಳೆ ಅವಕಾಶ ಅಂತ ಹೇಳ್ಬೋದು. ಸಿಟಿ ಕೂಡ ಇರುತ್ತೆ, ಹಳ್ಳಿಯವ್ರಿಗೂ ಕೂಡ ಇದು ಸಿಗ್ತಾ ಇದೆ. ಆ ಅವಕಾಶವನ್ನ ಉಪಯೋಗಿಸ್ಕೊಳ್ಳಿ. ಅಂಡ್ ಮೋದಿ ಗ್ಯಾಸ್ ಅಂತ ಹೇಳ್ತೀವಲ್ಲ ಅದು. ಸೊ ಆದಷ್ಟು ಬೇಗ ಅಪ್ಲಿಕೇಶನ್ಸ್ ಅನ್ನ ಹಾಕಿ ಹೊಸಬ್ರಿದ್ರೆ.